ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸುಲಭವಾಗಿ ಏಪ್ರಾನ್ ಹೊಲಿಯೋದು ಹೇಗಂತ ತೋರಿಸಿಕೊಡುತ್ತೇನೆ. ನೋಡಿ, ನಾವು ಮನೆಯಲ್ಲೇ ಆರಾಮಾಗಿ ಏಪ್ರಾನ್ ಹೊಲ್ಕೋಬೋದು. ಅಡುಗೆ ಮನೆ ಕೆಲಸಕ್ಕೆ, ಗಾರ್ಡನ್ ಕೆಲಸಕ್ಕೆಲ್ಲ ಅನುಕೂಲ ಆಗುತ್ತೆ. ನೋಡಿ, ಇದಕ್ಕೆ ನಾನು ಒಂದು ಮೇನ್ fabric ತೊಗೊಂಡಿದ್ದೀನಿ, ಹಾಗೆ ಅದೇ ಅಳತೆ ಒಂದು ಲೈನಿಂಗ್ ತೊಗೊಂಡಿದ್ದೀನಿ. ಅಂದರೆ ಸ್ವಲ್ಪ ದಪ್ಪ ಬರಲಿ, ಚಲೋ ಆಗುತ್ತೆ ಅಂತ. ಇದು ಉದ್ದ 30 ಇಂಚಿದೆ, ಅಗಲ 18.5 ಇಂಚಿದೆ. ಅಗಲ 18.5 ಇಂಚಿದೆ. ಹಾಗೆ ಇದಕ್ಕೆ ಕುತ್ತಿಗೆಗೆ ಹಾಕಲಿಕ್ಕೆ ಒಂದು ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಉದ್ದ 19 ಇಂಚಿದೆ, ಅಗಲ 1 ಇಂಚಿದೆ. ಹಾಗೆ ಎರಡು ಸೊಂಟ ಕಟ್ಕೊಳ್ಳಿಕ್ಕೆ ಎರಡು ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಉದ್ದ 21 ಇಂಚಿದೆ, ಹಾಗೆ ಅಗಲ ಅರ್ಧ ಇಂಚಿದೆ. ಇದು ಚಿಕ್ಕಿದು, ನಾವು ನಮಗೆ ಬೇಕಾದಂಗೆ ನಮ್ಮ ಸೊಂಟದ ಅಳತೆ ನೋಡಿ ಹೆಚ್ಚು ಕಮ್ಮಿ ಹೊಲ್ಕೊಳ್ಬೋದು. ಹಾಗೆ ಇದು ಆಮೇಲೆ ಸುತ್ತಲೂ ಪೈಪಿಂಗ್ ಕೊಡಲಿಕ್ಕೆ ಗೋಟ್ ಕೊಟ್ಟು ಅಂತಾರಲ್ಲ, ಅದಕ್ಕೆ ಅಂತ ಎರಡು 1.75 ಇಂಚಿಂದು ಎರಡು ಸ್ಟ್ರಿಪ್ಸು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೆರಡು ಆಮೇಲೆ ಜಾಯಿಂಟ್ ಮಾಡಿ ಅದಕ್ಕೆ ಪೈಪಿಂಗ್ ಕೊಡ್ತೀನಿ. ನೋಡಿ, ಈಗ ಮೊದಲು ಮೇನ್ fabric ತೊಗೊಂಡು ಅದರ ಮಡಿಕೆ ಮಾಡಿಕೊಂಡೆ ಸರಿ ಮಿಡ್ಲು. ಹಾಗೆ 5.5 ಇಂಚಿಗೆ ಮೇಲೆ ಒಂದು ಗುರ್ತು ಹಾಕ್ಕೊಂಡೆ. ಹಾಗೆ ನೆಕ್ಕಿಗೆ 2.5 ಇಂಚಿಗೆ ಗುರ್ತು ಮಾಡಿಕೊಂಡೆ. ನೆಕ್ ವಿಡ್ತು 2.5 ಇಂಚು, ಹಾಗೆ ನೆಕ್ ಡೆಪ್ತು 5 ಇಂಚು ತೊಗೊಂಡೆ. ಹಾಗೆ ಇದು ಬಾಕ್ಸ್ ಮಾಡಿಕೊಂಡು ರೌಂಡ್ ಶೇಪ್ ಕೊಟ್ಕೊಳ್ತೀನಿ. ನೋಡಿ, ಎರಡು ಪಾಯಿಂಟು ಜಾಯಿಂಟ್ ಮಾಡಿಕೊಂಡು ಅದಕ್ಕೆ ಆಮೇಲೆ ರೌಂಡ್ ಶೇಪ್ ಕೊಡ್ತೀನಿ. ಹಾಗೆ ಇದು ಬಗಲಿನ ಭಾಗ 10 ಇಂಚು ಡೀಪ್ ತೊಗೊಂಡಿದ್ದೀನಿ, ಅದು ಜಾಯಿನ್ ಮಾಡಿ ಅದಕ್ಕೂ ರೌಂಡ್ ಗುರ್ತು ಹಾಕ್ಕೊಳ್ತೀನಿ. ನೋಡಿ, ರೌಂಡ್ ಶೇಪ್ ಕೊಟ್ಕೊಳ್ತೀನಿ ಒಂದಾಗಿ. ಈಗ ಅದನ್ನೇ ಕಟ್ ಮಾಡಿ ತೆಗಿತೀನಿ. ಇಷ್ಟ ಇರೋದ ನೋಡಿ, ಎರಡು ಕಡೆ ಗುರ್ತು ಹಾಕ್ಕೊಂಡಲ್ಲಿ ಕಟ್ ಮಾಡಿ ತೆಕ್ಕೊಂಡೆ. ಈಗ ಕೆಳಗಡೆ ನಾನು ಓಪನ್ ಇರೋ ಜಾಗದಲ್ಲಿ 2.5 ಇಂಚಿಗೆ ಗುರ್ತು ಹಾಕ್ಕೊಂಡು ರೌಂಡ್ ಶೇಪ್ ಕೊಟ್ಕೊಂಡು ಅದು ಕಟ್ ಮಾಡಿ ತೆಗಿತೀನಿ. ನೋಡಿ, ಹೀಗೆ ಶೇಪ್ ಅಂತೂ. ಈಗ ಇದನ್ನು ಲೈನಿಂಗ್ ಮೇಲಿಟ್ಟು ಎಲ್ಲ ಕಡೆ ಜಾಯಿನ್ ಮಾಡ್ಕೊಬರ್ತೀನಿ. ಇದು ಸ್ಟ್ರೇಟ್ ಇಟ್ಕೊಂಡೆ ನಾನು ಜಾಯಿಂಟ್ ಮಾಡ್ತೀನಿ. ಮೊದಲು ಲೈನಿಂಗು ಸ್ಟ್ರೇಟ್ ಇಟ್ಕೋತೀನಿ, ಆಮೇಲೆ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ. ಲೈನಿಂಗಿಗೆ ಮೊದಲೇ ಶೇಪ್ ಕೊಟ್ಕೊಳ್ಳೋದಿಲ್ಲ. ನೋಡಿ, ಹೊಲ್ಕೊಂಡು ಬಂದೆ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ.
ನೀಟಾಗಿ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿ ತಗೊಳ್ಳಿ. ಇದು ಹೊಲಿಲಿಕ್ಕೆ ಈಸಿ ಆಗುತ್ತೆ ನೋಡಿ. ಹೀಗೆ ಶೇಪ್ ಬಂತು. ಈಗ ನಾವು ಸೈಡಿಗೆ ಪೈಪಿಂಗ್ ಕೊಡೋಣ. ಪಟ್ಟಿ ಬಯಸ್ ಟೇಪ್ ಅಂತಾರಲ್ಲ ಅದು ನೋಡಿ, ಅದೆರಡು ಜಾಯಿಂಟ್ ಮಾಡಿಕೊಂಡು ಹೀಗೆ ಹಿಂಭಾಗದಲ್ಲಿ ಇಟ್ಕೊಂಡು ಆಮೇಲೆ ಮುಂಭಾಗದಲ್ಲಿ ತೊಗೊಂಡು ಡಬಲ್ ಫೋಲ್ಡ್ ಮಾಡಿ ಉದ್ದಕ್ಕೂ ನಾಲ್ಕು ಕಡೆ ಹೊಲ್ಕೊಂಡು ಬರ್ತೀನಿ ಸುತ್ತಲೂ. ನೋಡಿ, ಹೀಗೆ ಎಲ್ಲ ಕಡೆ ಅದ್ರ ಜಾಯಿಂಟ್ ಮಾಡ್ಕೊಬರ್ತೀನಿ. ಇದು ತುಂಬ ಈಸಿಯಪ್ಪ ನೋಡಿ. ಎಲ್ಲ ಜಾಯಿಂಟ್ ಮಾಡಿಕೊಂಡು ಇಸ್ತ್ರಿ ಹೊಡ್ಕೊಂಬಂದೆ, ಎಷ್ಟು ನೀಟಾಗಿ ಬಂತು. ಈಗ ನೆಕ್ಕಿನ ಇದು ಕೂಡ ನಾನು ಮೊದಲಿದು ಒಮ್ಮೆ ಪಿನ್ ಹಾಕಿ ಹಾಕಿ ನೋಡಿಕೊಂಡು ಎಷ್ಟು ಅಳತೆ ಅಂತ ಅದು ಗುರ್ತ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟಕ್ಕೆ ಅದ್ರ ಹಿಂಭಾಗದಲ್ಲಿ ಇಟ್ಟು ನೋಡಿ ಗುರ್ತು ಹಾಕಿಟ್ಕೊಂಡಿದ್ದೀನಿ. ಹೀಗೆ ಇಟ್ಕೊಂಡು ಪಿನಪ್ ಮಾಡಿಕೊಂಡು ಹಿಂಭಾಗದಲ್ಲಿ ಹೊಲ್ಕೊಂಡು ಬರ್ತೀನಿ. ಅದು ನಾಲ್ಕು ಕಡೆ ಸ್ಟಿಚ್ ಹಾಕಿ ಅದರ ಜಾಯಿಂಟ್ ಮಾಡ್ತೀನಿ. ಎರಡೂ ಕಡೆದು ಹಾಗೆಯೇ ಮೊದಲು ಹಿಂದೆ ಇಟ್ಕೊಂಡು ನೋಡಿ ಪಿನಪ್ ಮಾಡ್ಕೊತೀನಿ. ಹಾಗೆ ನಾಲ್ಕು ಕಡೆ ಸ್ಟಿಚ್ ಹಾಕೋ ಬರ್ತೀನಿ. ಹಾಗೆ ಇದು ನಾವೇನು ಬಗಲಿನ ಭಾಗ ತೆಗೆದಿದ್ದೇವಲ್ಲ, ಅದ್ರ ನೋಡಿ ಸೊಂಟದ ಕಡೆ ಏನು ಕಾರ್ನರ್ ಇದೆ ಅಲ್ಲಿ ಈಚೆ ಚಿಕ್ಕ ಬೆಲ್ಟ್ ಹಿಂದ್ಗಡೆ ಕಟ್ಕೊಳ್ಳಿಕ್ಕೆ ಏಪ್ರನ್ನ ಅದು 1 ಇಂಚು ಅಂತದನ್ನು ನೋಡಿ ಹೀಗೆ ಹಿಂಭಾಗದಲ್ಲೇ ಇಟ್ಕೊಂಡು ಅದಕ್ಕೂ ನಾಲ್ಕು ಕಡೆ ಸ್ಟಿಚ್ ಹಾಕೋ ಬರ್ತೀನಿ. ಮೊದಲು ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ಎರಡೂ ಬೆಲ್ಟುವ ಏಪ್ರನ್ ಎರಡೂ ಸೈಡು ನೋಡಿ ಸೊಂಟದ ಕಡೆ ಆ ಕಾರ್ನರಲ್ಲಿ ಇಟ್ಟು 1 ಇಂಚು ಒಳಗೆ ತಗೊಂಡು ಪಿನಪ್ ಮಾಡಿಕೊಂಡು ನಾಲ್ಕು ಸುತ್ತು ಡಬಲ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಎಲ್ಲ ಜಾಯಿಂಟ್ ಮಾಡ್ಕೊಂಡು ಬಂದೆ, ನೀಟಾಗಿ ಬಂತು. ಏಪ್ರನ್ ರೆಡಿ ಆಗೋಯ್ತು ನೋಡಿ. ತುಂಬ ಈಜಿ ಇದು. ನಾವು ಪಾತ್ರೆ ತೊಳಿಬೇಕಾದ್ರೆ, ಅಡುಗೆ ಮಾಡಬೇಕಾದ್ರೆ, ಗಾರ್ಡನ್ ಕೆಲಸ ಎಲ್ಲಿ ಬೇಕಾದ್ರೂ ಇದನ್ನು ಯೂಸ್ ಮಾಡ್ಬೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ನಾವು ನಮ್ಮ ಅಳತೆ ನೋಡಿ ಕುತ್ತಿಗೆದುವ ಈಗ ಸೊಂಟದ್ದುವ ಬೆಲ್ಟ ಹೆಚ್ಚು ಕಮ್ಮಿ ತೊಗೋಬೋದು. ನನಗೆ ಸ್ವಲ್ಪ ಉದ್ದ ಅನ್ನಿಸ್ತು, ಹಾಗಾಗಿ ನಾನು ಅದರ ಕೆಳಗಡೆ ಮತ್ತೆ ಕಟ್ ಮಾಡಲಿಕ್ಕೆ ಹೋಗಿಲ್ಲ, ಹೆಚ್ಚಿಗೆ ಕೆಳಗೆ ಇಟ್ಟು ಹೊಲಿದಿದ್ದೀನಿ. ನೋಡಿ, ವೇರ್ ಮಾಡಿ ತೋರಿಸ್ತೀನಿ ಎಷ್ಟು ನೀಟಾಗಿ ಬಂತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬೈ ಬಾಯ್, ಟೇಕ್ ಕೇರ್.